ಅಯ್ಯ ಏನಪ್ಪ, ನಾ ಬಂದೇವ ಅಂತಂದ್ ಕಬರ್ ಐತೆ ಇಲ್ಲಿ? ಯಾರಿಗೂ ಗೊತ್ತು ಇವ್ರಿಗೆ? ಯಾರೋ ಒಬ್ರು ಹೊರಗೆ ನಮ್ ಕರೆಯಕ್ ಇಲ್ಲೇ ಇಲ್ಲಲ್ಲ.
ಅಯ್ಯ ಬರ್ತಾರಿರು, ಒಳಗೆ ಏನ್ರ ಕೆಲಸ ಮಾಡಾಕತ್ತಿರ್ಬೇಕು ಪಾಪ ಅವರು. ಮತ್ತೆಲ್ಲ ಸಜ್ಜು ಮಾಡ್ಕೋಬೇಕಿಲ್ಲ. ನಾವು ಜಲ್ದಿನೇ ಹೇಳೀವಿ ಮತ್ತು ಅವರು ಎಲ್ಲ ಅವಸರದಾಗ ಮಾಡ್ಕೊಳಕತ್ತಾರ. ಸುಮ್ಮಿರು, ಒದ್ರಬೇಡ ಒಂದಿಟ್ಟು. ನೀನು ಬಂದುಗಳನ್ನೇನು ಜಗಳ ತೆಗಿ ಸ್ಟಾರ್ಟ್ ಮಾಡಬೇಡಿ, ಸುಮ್ಮನೆ ಕುಂದ್ರು ಒಂದಿಟ್ಟು.
ಅಯ್ಯೋ, ಇವೇನ್ ಜಗಳ ತೆಗ್ದಂಗನು ಇದ್ದಕ್ಕಿದ್ದಂಗ ಹೇಳಿದ್ರೆ ಏನೋ ಅಂತಾರಲ್ಲ, ಹಂಗಾತದು. ಹ್ಮ್ ಬಾರಿ ಅದು ಬಿಡು. ನೀನು ಈಗ ಏನೂ ಇಲ್ಲಾರ ಬೀಗರ್ ಪರವಾಗದ್ದೆ ಅಲ್ಲ.
ಏನೇನ ನಾ ಎಲ್ಲಿ ಬಿಗ್ರ ಪರವಾಗಿ ಆಗ್ತೀನಿ? ನೀನು ಅಕಸ್ಮಾತ್ ಮಾನ್ಯ ಬಂದಾಗ ಹಿಂಗೆ ಮಾಡಿದ್ದೆ, ಅವ್ರು ಏನರ ಅಂದ್ರನು ಏನೂ ಅನ್ಲಿಲ್ಲ. ಇಲ್ಲ, ಸುಮ್ ಕುಂದ್ರ ಸಾಕಿನ್ನ. ಯಾಕ್ರಿ ಏನ ಬರಲಾಗಿರ್ಲಿ ಬೀಗ್ರ ಹೊರಗೆ ಒಂದಿಟ್ಟ ಬರ್ತಾರಿಲ್ಲ ಕೇಳ್ರಿ ಮತ್ತೆ.
ಅಯ್ಯ ಬಂದಿರಿ, ಗೊತ್ತಾಗಿಲ್ಲ ನೋಡ್ರಿ. ನಾವು ಒಳಗಲ್ಲಿ ಕೆಲಸ ಮಾಡ್ಕೋತ ಕೂತವ್ರಿ, ಹಂಗಾಗಿ ಗೊತ್ತಾಗಿಲ್ರಿ. ಅಂದ್ರೆ ಇಲ್ಲಿ ಜಾಗ ಹತ್ತಾಗೈತೆ ಅಂತಂದು ಅಲ್ಲಿ ಹಿಂದೆ ಅಡಿಗೆ ಮಾಡಾಕತ್ತ ನೋಡ್ರಿ, ಹಂಗಾಗಿ ಉಸುರು ಅಲ್ಲೇ ಅದ ರೀ, ಹಂಗಾಗಿ ಗೊತ್ತಾಗಿಲ್ಲ ನೋಡ್ರಿ. ಆ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ ಬೀಗ್ರೆ. ಬಾಳ ತನ್ರಿ ಮತ್ತೆ ಬಂದು. ಹ್ಞೂ ರೀ, ಮತ್ತೆ ಚಟೋತನ ಆತ್ ಬಂದು ಯಾರು ಕರಲ್ ಹೋಗಿರ್ಲ ನಮ್ಗೆ ಒಳಗೆ.
ಏ ಇಲ್ಲ ತೋರಿ ಬೀಗ್ರ, ಬರೋದ ನಾವ ಈಗ ಬಂದೇವ್ರಿ. ಹಂಗೆ ನೀನು ತಿಳ್ಕೊಳ್ತೋರಿ ಮತ್ತು ನೀವು ಪಾಪ ಗದ್ದಲ ಬಿದ್ದೀರಿ. ಆಯ್ತು ತೋರಿ, ಏನು ತಿಳ್ಕೊಳ್ತೋರಿ.
ಹಾ ನಡಿ, ಒಳಗೆ ಕುಂದ್ರಿ ನಡ್ರಿ. ಆ ಕುಂದಿರ ನೆಟ್ ಚೋಡ ಅದು ತೊಗೊಂಬತ್ರಿ, ಚೋಡ ಉಪ್ಪಿಟ್ಟು ತಿನ್ನಕತ್ತೈತ್ರಿ. ಆಮೇಲೆ ಮತ್ತೆ ಊರಿನ ಹಿರಿಯರದು ಬರ್ತಾರೆ, ಆಮೇಲೆ ಮತ್ತೆ ಮಾತುಕತೆ ಮಾಡಿದ್ರತ್ರಿ.
ಏ ಬ್ಯಾಡ ತೋರಿ, ನಮ್ದೇನು ನಾಷ್ಟ ಅದು ಎಲ್ಲ ಆಗೈತ್ರಿ. ಸುಮ್ಮನೆ ಮತ್ತೆ ಅದ್ಯಾಕೆ ಮಾಡ್ಕೊತ ಕುಂದಿರ್ತೀರಿ? ಮತ್ತು ಯಾಕ್ರಿ ಇನ್ನೂ ಯಾರೂ ಬಂದೇ ಇಲ್ಲಲ್ರಿ ದೈದವ್ರು ಅದು ರೀ? ಹಾಂ, ಕರೀರಿ ಮತ್ತೆ.
ಏ ಹಂಗ್ಯಾಂಗ್ರಿ ಬೀಗ್ರೆ, ಏನ್ಲು ತಿನ್ಲಾರೆ ಹ್ಯಾಂಗ್ರಿ? ಮತ್ತೆ ನೀವು ಚೋಡ ತಿನ್ನಕತ್ತೀರಿ, ಮತ್ತೆ ಅವರು ಬಂದ ಬಿಡ್ತಾರೆ ಅಷ್ಟು ರೀ. ಅಯ್ಯ ಯಾವಾಗ ಬಂದಿರಿ ಯಾವ ರತ್ನಕ್ಕ? ಭಾಳ ತನ ತಂಬ ಬಂದು. ಏ ಈಗ ಬಂದೆ ಬರ್ರಿ ಗೌಡ್ ಶನಿವಾರ, ಬರ್ರಿ ಚೋಡ ತಿನ್ನುಮಂತೆ. ಏ ತೋರ ತೋರ್, ನಾವೆಲ್ಲರೂ ಈಗ ತಿಂದು ಅಡ್ಗೆ ಮಾಡ್ಕೋತ ಕೂತಿದ್ದೆ ನೋಡು. ಉಸುರಲ್ಲಿ ಮನೆ ಸಾಂದಾಗತ್ತಂದ ಅಲ್ಲಿ ಹೊರಗೆ ಒಲ್ಲಿ ಹಚ್ಚವ, ಅಲ್ಲಿ ಅಡಿಗೆ ಮಾಡಾಕತ್ತಾರ. ತೋರವ ನಾಷ್ಟ ತೋರಿ, ಚಾ ಅದು ಕುಡಿರವ, ಬಂದ ಬಿಡ್ತಾರೆ ಹಿರಿಯರ್ನು ಇಸದ್ದ. ಹಂಗ ಮತ್ತೆ ಕುಚೆ ಮಾಡೇ ಬಿಡುಮ್ರತ್ತ. ಆಯ್ತು ತೋರಿ ಗೌಡ್ ಶನಿವಾರ.
ಯವ್ವ ಬೇ, ಕನ ಉಪ್ಪಾನ್ ಉಪ್ಪಾಗ್ಯಾವ, ಖಾರ ಭಾಳ ಆಗ್ಯಾವ ಬೇ ಇವು ಚೋಡ. ನಾನ್ತ್ರು ಅಲ್ಲಿವ ನಾ ಹೇಳಾಕತ್ತಿ ನೋಡಕಡಿ.
ಅಯ್ಯ ತಿಂತಿದ್ರೆ ತಿನ್ನು, ತಿನ್ಲಿಕ್ಕೆ ಅಲ್ಲೇ ಇಡಲಿ. ಏನ್ ನಿಂದ ಇಲ್ಲಿ ಬಂದಲ್ಲಿ ಹೋದಲ್ಲಿ. ಆ, ಯಾಕ್ರಿ ಏನ ಅನ್ನಕತ್ತಲ್ರಿ ಅವಿ ಮತ್ರಿ? ಏನ್ರ ಬೇಕನ್ರಿ? ಅಯ್ಯ ಏನೂ ಇಲ್ರಿ, ಚೋಡ ಭಾಳ ಆಗ್ಯಾವ ಅಂತ ಅನ್ನಕತ್ತಾಳ್ರಿ. ಅದಕ್ಕೆ ನೋಡಿ ಎಟ್ ತಿತ್ತಿ ತಿನ್ನವ, ತಿನ್ಲಿಕ್ಕೆ ಅಲ್ಲೇ ಇಡು ಅಂತ ಅನ್ನಕತ್ತೀನ್ರಿ. ಏಟ್ ತಿತ್ತಿ ತಿನ್ನವ, ತಿನ್ಲಿಕ್ಕೆ ಅಂದ್ರೆ ಉಳಿದಿದ್ದಲ್ಲೇ ಇಡವ, ಏನು ತಿಳ್ಕೊಳಕ್ ಹೋಗ್ಬೇಡ.
ಯಾಕೆವ ನಿಮ್ಮ ಊರನ್ ಹಿರಿಯರಿಗೆ ಟೈಮ್ ಆಗಿಲ್ಲ ಏನು? ಕರ್ಕೊಂಬರ ಹೋಗ ಕಡಿ, ಟೈಮ ಭಾಳ ಆದತ್ವ ನಮ್ಗೆ ತಂಗಿ.
ಏ ಮುಂಜಾನೆ ಹೋಗಿ ಕರೆದು ಬಂದೇನ್ರಿ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ಆ, ಬರ್ತಾರ್ರಿ, ನಾನೇ ಇನ್ನೊಂದ್ಸಲ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತೀರಿ.